ನಮಸ್ತೆ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ತುಂಬಾ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ. ನಾನಿಲ್ಲಿ ಬೆಳಗ್ಗೆನೇ ಮಾಮೂಲಿ ಇರುವಂಥ ಕೆಲಸನೆಲ್ಲ ಮುಗಿಸ್ಕೊಂಡು ಸ್ನಾನ ಎಲ್ಲ ಮಾಡ್ಕೊಂಡು ಬಂದು ಪೂಜೆಗೆ ರೆಡಿ ಮಾಡ್ಕೊಂಡಿದ್ದೆ. ಅದ್ರ ಜೊತೆಗೇ ಹೊಸಲೆಲ್ಲ ಪೂಜೆ ಮಾಡ್ಕೊಳ್ಳೋಣ ಅಂಥೇಳಿ ಬಂದಿದ್ದೀನಿ. ನೋಡಿ, ಒರೆಸೋ ಹೊತ್ತಿಗೆ ತೊಳೆದಿರ್ತೀನಿ, ಆದರೂ ಕೂಡ ಪೂಜೆ ಮಾಡೋ ಹೊತ್ತಿಗೆ ಸ್ವಲ್ಪ ತೊಳೆದ್ಬಿಟ್ಟು ಈ ರೀತಿಯ ಅರಿಶಿನ ಹಚ್ಕೊಳ್ತೀನಿ. ಅಂದರೆ ಒಂದು 2 ಚಿಟಿಕೆ ಆಗೋಷ್ಟು ಅರಿಶಿನಾದರೂ ಈ ರೀತಿ ಹೊಸಲಿಗೆ ಶುಕ್ರವಾರ ಮಂಗಳವಾರ ಹಚ್ಕೊಳ್ಳೋದ್ರಿಂದ ತುಂಬ ಒಳ್ಳೆಯದು. ಜೊತೆಗೆ ಒಂದೊಳ್ಳೆ ಪಾಸಿಟಿವ್ ಎನರ್ಜಿ ಹೆಚ್ಚಾಗುತ್ತೆ, ಯಾವುದೇ ರೀತಿಯ ನೆಗೆಟಿವ್ ಎನರ್ಜಿ ಅನ್ನುವಂಥದ್ದು ಒಳಗಡೆ ಬರೋದಿಲ್ಲ ಅಂಥೇಳಿ ನಂಬಿಕೆ ಇದೆ. ಹಾಗಾಗಿ ನಾನು ಇದನ್ನು ಫಾಲೋ ಮಾಡ್ಕೊಂಡು ಬಂದಿದ್ದೀನಿ. ನೀವು ಕೂಡ ಇಷ್ಟ ಆಯಿತು ಅಂದರೆ ಈ ಒಂದು ರೀತಿಯಲ್ಲಿ ಮಾಡ್ಕೊಳ್ಬೋದು. ಹೊಸಲಿಗೆ ಮೊದಲು ಸ್ವಲ್ಪ ಅರಿಶಿನ ಎಲ್ಲ ಹಚ್ಚಿಬಿಟ್ಟು ಆನಂತರ ಈ ರೀತಿ ರಂಗೋಲಿನ ಹಾಕ್ಕೊಳ್ತಾ ಇದ್ದೀನಿ. ನಂತರ ಹೊಸಲಿಗೆ ಅರಿಶಿನ ಕುಂಕುಮ ಎಲ್ಲನೂ ಇಟ್ಬಿಟ್ಟು ಹೂವೆಲ್ಲ ಇಟ್ಕೊಂಡು ಪೂಜೆ ಮಾಡ್ಕೊಳ್ಳೋದು ಮಾಮೂಲಿ ಎಲ್ಲರೂ ಮಾಡ್ತಾರೆ, ಅದನ್ನು ನಾನು ತೋರಿಸ್ತಾ ಇದ್ದೀನಿ ಅಷ್ಟೇ. ನಂತರ ಈ ಕಡೆ ಒಂದು ತುಳಸಿ ಪಾಟನ್ನು ಇಟ್ಕೊಂಡಿದ್ದೀನಿ. ಅದಕ್ಕೂ ಸಹ ನಾನಿಲ್ಲಿ ಹೂವೆಲ್ಲ ಇಟ್ಬಿಟ್ಟು ಅರಿಶಿನ ಕುಂಕುಮ ಇಟ್ಬಿಟ್ಟು ಪೂಜೆ ಮಾಡ್ಕೊಳ್ತೀನಿ. ತುಳಸಿ ಗಿಡಕ್ಕೆ ಯಾಕೋ ಸ್ವಲ್ಪ ಈ ಒಂದು ನುಸಿ ಅಂತಾರಲ್ಲ ಅದ್ರ ಥರ, ಅಂದರೆ ಹುಳದ ಥರ ಹಿಡಿದ್ಬಿಟ್ಟಿದೆ. ಅದಕ್ಕೆ ಬೇವಿನ ಎಣ್ಣೆನ ಸ್ಪ್ರೇ ಮಾಡ್ತಾ ಇದ್ದೀನಿ, ಆದರೂ ಕೂಡ ಅದು ಕಡಿಮೆ ಆಗಿಲ್ಲ. ಖಂಡಿತವಾಗ್ಲೂ ನಿಮಗೇನಾದರೂ ಟಿಪ್ಸ್ ಗೊತ್ತಿತ್ತು ಅಂದರೆ ಹೇಳಿ. ಬೇವಿನ ಎಣ್ಣೆ ಮತ್ತು ಬೇವಿನ ರಸ ಹಾಕೋದ್ರಿಂದ ತುಂಬ ಬೇಗ ಹೋಗುತ್ತೆ ಅಂತ ಹೇಳ್ತಾರೆ. ಅದನ್ನು ಹಾಕ್ತಾ ಇದ್ದೀನಿ, ಆದರೂ ಕೂಡ ಕಡಿಮೆ ಆಗಿಲ್ಲ. ಅದಕ್ಕೋಸ್ಕರ ಇನ್ನೊಂದು ಸಸಿಯನ್ನು ನಾನು ತಂದಿಟ್ಕೊಂಡಿದ್ದೀನಿ. ಆ ಒಂದು ಗಿಡವನ್ನು ತೆಗೆದು ಹಾಕ್ಕೊಳ್ಬೇಕು ಪಾಟಿಗೆ. ಇಲ್ಲಿ ರಂಗೋಲಿ ಕೂಡ ಬಿಡಿಸಿದ್ದಾಗಿದೆ ಈಗ. ಆನಂತರ ನಾನಿಲ್ಲಿ ದೇವರಿಗೆ ದೀಪನೆಲ್ಲ ನಾನು ಪ್ರತಿದಿನ ತೊಳೆದೇನೆ ಪೂಜೆ ಮಾಡೋದು. ದೀಪ ಎಲ್ಲ ತೊಳೆದು ಅರಿಶಿನ ಕುಂಕುಮ ಇಟ್ಬಿಟ್ಟು ಈ ರೀತಿ ಎಲ್ಲ ಹೂವೆಲ್ಲ ಇಟ್ಬಿಟ್ಟು ಇವತ್ತಿನ ಬೆಳಗಿನ ಪೂಜೆ ಆಗಿದೆ. ಹಾಗಂತೇಳಿ ನಾನು ದಿನಾ ದೇವ್ರನ್ನೆಲ್ಲ ತೊಳೆದು ಪೂಜೆ ಮಾಡೋದಿಲ್ಲ, ವಾರಕ್ಕೊಮ್ಮೆನೇ ತೊಳೆಯೋದು. ಆದರೆ ಪ್ರತಿದಿನ ದೀಪಗಳನ್ನು ತೊಳೆದ್ಬಿಟ್ಟೇ ಪೂಜೆ ಮಾಡೋದು. ಇವತ್ತಿನ ಬೆಳಗಿನ ಪೂಜೆ ಈ ರೀತಿಯಾಗಿ ಆಯಿತು. ಇನ್ನು ನಾನಿಲ್ಲಿ ಗ್ಯಾಸ್ ಎಲ್ಲ ಒರೆಸ್ಕೊಂಡು ಅದಕ್ಕೂ ಕೂಡ ಅರಿಶಿನ ಕುಂಕುಮ ಇಟ್ಕೊಂಡಿದ್ದಾಗಿದೆ. ಇನ್ನು ನಾನು ಹಾಲನ್ನು ಕಾಯಿಸ್ಕೊಳ್ತಾ ಇದ್ದೀನಿ. ಅಂದರೆ ನಾನು ಮೊದಲೇ ಒಂದು ಜೀರಿಗೆ ಮತ್ತು ಈ ಒಂದು ಧನಿಯಾನ ನೆನೆಸ್ಬಿಟ್ಟು ಅದನ್ನು ನೀರನ್ನು ಹಾಗೆಯೇ ಕುಡಿತಾ ಇರ್ತೀನಿ. ಅಂದರೆ ಥೈರಾಯ್ಡ್ ಹೆಚ್ಚಾಗಿರೋ ಅಂಥವ್ರು, ಥೈರಾಯ್ಡ್ ಇದೆ ಅನ್ನೋವಂಥವ್ರು ಧನಿಯಾ ನೀರನ್ನು, ಬರೀ ನೆನೆಸಿಟ್ಟಿರುವಂಥ ಧನಿಯಾ ನೀರನ್ನು ಕುಡಿಯೋದು ತುಂಬ ಒಳ್ಳೆಯದು. ತುಂಬ ಬೇಗ ಥೈರಾಯ್ಡ್ ಅನ್ನುವಂಥದ್ದು ಕಡಿಮೆ ಆಗಲಿಕ್ಕೆ ಹೆಲ್ಪ್ ಆಗುತ್ತೆ. ಹಾಗಾಗಿ ಇದನ್ನು ನಾನು ಪ್ರತಿದಿನ ಫಾಲೋ ಮಾಡ್ತೀನಿ. ಅದನ್ನು ಒಮ್ಮೆ ಕಷಾಯದ ರೀತಿಯೂ ಮಾಡ್ಕೊಂಡು ಕುಡಿತೀನಿ, ಇಲ್ಲಾಂದರೆ ಡೈರೆಕ್ಟಾಗಿ ಹಾಗೆ ನೆನೆಸಿರುವಂಥ ನೀರನ್ನು ಹಾಗೆಯೇ ಕುಡಿತೀನಿ. ಇನ್ನು ಯಾರಿಗೆಲ್ಲ ಕಾಫಿ ಟೀ ಅಂದರೆ ಇಷ್ಟ ಇರಲ್ಲ ಹೇಳಿ? ಅದರಲ್ಲೂ ಸ್ನಾನ ಆದ ತಕ್ಷಣ ಸ್ವಲ್ಪ ಕಾಫಿ ಕುಡಿದ್ರೆ ಸಮಾಧಾನ ಅಲ್ವಾ? ಕೆಲವೊಬ್ಬರಿಗೆ ಟೀ ಇಷ್ಟ ಇರುತ್ತೆ, ನನಗಂತೂ ಸ್ವಲ್ಪ ಕಾಫಿ ಅಂದ್ರೇ ಇಷ್ಟ. ಹಾಗಾಗಿ ಒಂದು ಲೋಟದಷ್ಟು ಕಾಫಿಯನ್ನು ಬೆಳಗ್ಗೆನೇ ಕುಡಿಲೇಬೇಕು. ಇದನ್ನು ಕುಡಿಯೋವಂಥ ಹೊತ್ತಿಗೆ ನಾನು ಮಾಡಿಕೊಂಡು ಹೊರಗಡೆ ಬಂದು ಕುಡಿತೀನಿ. ಅಂದರೆ ಒಂದಷ್ಟು ಗಿಡಗಳನ್ನು ಹಾಕ್ಕೊಂಡಿದ್ದೀನಿ, ಅದನ್ನು ನೋಡ್ತಾ ಇದ್ದರೆ ಖಂಡಿತವಾಗ್ಲೂ ತುಂಬ ಖುಷಿ ಅನಿಸುತ್ತೆ. ನಾವೇ ಒಂದು ಪುಟ್ಟ ಪಾಟಲ್ಲಿ ಹಾಕ್ಕೊಂಡಿರೋವಂಥ ಗಿಡಗಳು ಬೆಳೀತಾ ಇದೆ, ಹೂಗಳನ್ನು ಬಿಡ್ತಾ ಇದೆ ಅಂದರೆ ತುಂಬ ಖುಷಿ ಅನಿಸುತ್ತಲ್ಲ. ಈ ರೀತಿ ಬೆಳಗ್ಗೆ ಎದ್ದ ತಕ್ಷಣ ಸ್ವಲ್ಪ ಹಸಿರು ಗಿಡಗಳನ್ನು ನೋಡಿದ್ರೆ ಮನಸ್ಸು ಕೂಡ ಕಣ್ಣಿಗೆ ಕೂಡ ತಂಪು ಅಂತಲೇ ಹೇಳ್ಬೋದು. ಇನ್ನು ಕಾಫಿ ಕುಡಿದಿದ್ದಾದಮೇಲೆ ನಾನಿಲ್ಲಿ ಬೆಳಗಿನ ತಿಂಡಿಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಅದಕ್ಕಾಗಿ ನಾನಿಲ್ಲಿ ಸ್ವಲ್ಪ ಹೂಕೋಸಿತ್ತು, ಅದನ್ನು ಉಪ್ಪು ನೀರಲ್ಲಿ ಒಂದು 2 ನಿಮಿಷ ಅಂದರೆ ಬಿಸಿ ನೀರಲ್ಲಿ ಹಾಕ್ಬಿಟ್ಟು ಇಡ್ತಾ ಇದ್ದೀನಿ. ಒಂದು 5 ನಿಮಿಷ ಇಡಬೇಕು. ಇಲ್ಲ ಕುದಿಸ್ಕೊಳ್ತೀವಿ ಅಂದರೆ ಒಂದು 2 ನಿಮಿಷ ಕುದಿಸಿ ಉಪ್ಪನ್ನು ಹಾಕ್ಬಿಟ್ಟು ನೀರಲ್ಲಿ ಚೆನ್ನಾಗಿ ಕುದಿಸಿ ಎತ್ತಿಟ್ಕೊಳ್ಬೇಕು. ಆ ಒಂದು ನೀರಲ್ಲಿ ಹಾಕೋದ್ರಿಂದ ಹುಳುಗಳೇನಿದ್ರೂ ಹೋಗುತ್ತೆ ಅಂಥೇಳಿ ಅಷ್ಟೇ. ಆ ನಂತರ ತಣ್ಣೀರಲ್ಲಿ ವಾಶ್ ಮಾಡಿಬಿಟ್ಟು ಪಲ್ಯನ ಮಾಡ್ಕೊಳ್ಬೇಕು. ಇನ್ನು ಒಂದು ನಾನಿಲ್ಲಿ ಎಲ್ಲ ಮಿಕ್ಸ್ ವೆಜಿಟೇಬಲ್ ಗ್ರೇವಿ ರೀತಿ ಮಾಡ್ತಾಯಿದ್ದೀನಿ. ಅದನ್ನು ಮಾಡ್ಕೊಳ್ಳೋದಕ್ಕೆ ಒಂದು ಬಾಣಲೆಗೆ ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಜೀರಿಗೆ ಹಾಕ್ಕೊಂಡಿದ್ದೀನಿ. ಆನಂತರ ಈ ರೀತಿ ದಪ್ಪನಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಒಂದು ಈರುಳ್ಳಿನ ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಒಂದು ಕ್ಯಾಪ್ಸಿಕಮ್ಮು ಅದನ್ನು ಕೂಡ ದೊಡ್ಡ ದೊಡ್ಡದಾಗಿ ಕಟ್ ಮಾಡ್ಕೊಂಡಿದ್ದೀನಿ, ಹಾಕ್ಕೊಳ್ತಾ ಇದ್ದೀನಿ. ಆಲೂಗಡ್ಡೆ ಅದನ್ನು ಕೂಡ ಕಟ್ ಮಾಡ್ಕೊಂಡಿದ್ದೀನಿ ದಪ್ಪ ದಪ್ಪನಾಗಿ. ಇನ್ನು ಕಟ್ ಮಾಡ್ಕೊಂಡಿರೋವಂಥ ಹೂಕೋಸೇನು ನಾನು ಬಿಸಿನೀರಲ್ಲಿ ಹಾಕಿಟ್ಟಿದ್ನಲ್ಲ, ಅದನ್ನ ಒಮ್ಮೆ ತಣ್ಣೀರಲ್ಲಿ ನೀಟಾಗಿ ತೊಳೆದ್ಬಿಟ್ಟು ಅದನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಇದಷ್ಟು ತರಕಾರಿಗಳು ಏನಿದೆ ಇದ್ರ ಜೊತೆಗೆ ನೀವು ಹಸಿ ಬಟಾಣಿ ಇತ್ತು ಅಂದರೆ ಹಾಕ್ಕೊಳ್ಬೋದು, ಅಥವಾ ನೆನೆಸಿಟ್ಕೊಂಡಿರುವಂಥ ಬಟಾಣಿನ ಹಾಕ್ಕೊಳ್ಬೋದು, ನಿಮಗೆ ಇಷ್ಟ ಆಗಿರುವಂಥ ತರಕಾರಿ ಹಾಕ್ಕೊಳ್ಬೋದು, ಅಥವಾ ಇದೇ ಒಂದು ಪಲ್ಯನ ನೀವು ಬರೀ ಪನ್ನೀರಲ್ಲಿ ಕೂಡ ಮಾಡ್ಕೊಳ್ಬೋದು. ಇದೇ ಒಂದು ವಿಧಾನದಲ್ಲಿ ಪನ್ನೀರನ್ನು ಈ ರೀತಿ ಒಮ್ಮೆ ಚೆನ್ನಾಗಿ ಫ್ರೈ ಮಾಡಿ ಎತ್ತಿಟ್ಕೊಂಡು ನಾನು ಮುಂದೆ ಹಾಕುವಂಥ ಮಸಾಲೆಗಳನ್ನು ಹಾಕಿದ್ರೆ ತುಂಬ ಸೊಗಸಾಗಿರುವಂಥ ಹೋಟೆಲ್ ಶೈಲಿಯ ಒಂದು ಪನ್ನೀರ್ ಗ್ರೇವಿ ಕೂಡ ರೆಡಿಯಾಗುತ್ತೆ. ಅದನ್ನು ಚೆನ್ನಾಗಿ ಹುರ್ಕೊಳ್ಬೇಕು. ಹುರಿದಿರೋವಂಥದ್ದನ್ನು ಎತ್ತಿಟ್ಕೊಳ್ಬೇಕು. ಇನ್ನು ಈ ಕಡೆ ನಾನು ರುಬ್ಕೊಳ್ಳೋದಕ್ಕೆ ಒಂದು 2 ಈರುಳ್ಳಿ, ಒಂದು ಟೊಮೊಟೊ, ಒಂದು 4ರಿಂದ 5 ಗೋಡಂಬಿ ಇದಷ್ಟನ್ನು ಹಾಕಿ ಹುರ್ಕೊಂಡಿದ್ದೀನಿ. ಹುರಿದಿರೋ ಅಂಥದ್ದನ್ನು ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಂಡಿದ್ದೀನಿ. ಆನಂತರ 1 ಟೀ ಸ್ಪೂನ್ ಆಗುವಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಅಥವಾ ಶುಂಠಿ ಬೆಳ್ಳುಳ್ಳಿನ ಹುರಿಯುವಂಥ ಸಮಯದಲ್ಲಿ ಕೂಡ ಹಾಕ್ಕೊಳ್ಬೋದು. ಒಂದು ಅರ್ಧ ಟೀ ಸ್ಪೂನಷ್ಟು ಕಸೂರಿ ಮೇಥಿ, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಇದಷ್ಟನ್ನು ಹಾಕಿ ರುಬ್ಬಿಟ್ಕೊಳ್ಬೇಕು. ಇನ್ನು ತರಕಾರಿಗಳನ್ನು ಏನು ಫ್ರೈ ಮಾಡ್ಕೊಂಡಿದ್ನಲ್ಲ ಅದೇ ಬಾಣಲಿನೇ ಇನ್ನು ಸ್ವಲ್ಪ ಎಣ್ಣೆ ಇತ್ತು, ನೀವು ಎಣ್ಣೆ ಬೇಕಿದ್ದರೆ ಇನ್ನು ಸ್ವಲ್ಪ ಹಾಕ್ಕೊಳ್ಬೋದು. ನಾನು ಅದೇ ಎಣ್ಣೆಗೇ ನಾವು ರುಬ್ಬಿಟ್ಕೊಂಡಿರುವಂಥ ಮಸಾಲೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಈ ಒಂದು ಮಸಾಲೆನ ಚೆನ್ನಾಗಿ ಎಣ್ಣೆಯಲ್ಲಿ ಬಾಡಿಸ್ಕೊಳ್ಬೇಕು. ಹತ್ತತ್ರ ಒಂದು 2ರಿಂದ 3 ನಿಮಿಷ ಈ ರೀತಿ ಚೆನ್ನಾಗಿ ಕೈ ಆಡಿಸ್ತಾ ಇದು ಸ್ವಲ್ಪ ಹಸಿ ವಾಸನೆ ಎಲ್ಲ ಹೋಗೋವರೆಗೂ ಚೆನ್ನಾಗಿ ಹುರ್ಕೊಳ್ಳಿ. ಈ ರೀತಿ ಮಾಡ್ಕೊಳ್ಳೋದ್ರಿಂದ ಗ್ರೇವಿಯ ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ, ತುಂಬ ಸೊಗಸಾಗಿ ಬರುತ್ತೆ. ಖಂಡಿತವಾಗ್ಲೂ ಹೋಟೆಲ್ನಲ್ಲೆಲ್ಲ ತಿಂತೀವಲ್ಲ ಅದೇ ಒಂದು ಟೇಸ್ಟ್ ಬರುತ್ತೆ. ಫ್ಲೇಮನ್ನು ಆದಷ್ಟು ಲೋ ಫ್ಲೇಮಲ್ಲೇ ಇಟ್ಕೊಂಡು ನೋಡಿ ಮೇಲ್ಗಡೆ ಮುಚ್ಚಳವನ್ನು ಮುಚ್ಚಿ ನಾನು ಬೇಯಿಸ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿ ಚೆನ್ನಾಗಿ ಹಸಿ ವಾಸನೆ ಎಲ್ಲ ಹೋಗಿ ನೀರಿನ ಅಂಶ ಎಲ್ಲ ಸ್ವಲ್ಪ ಕಡಿಮೆ ಆಗೋವರೆಗೂ ಹುರ್ಕೊಳ್ಬೇಕು. ಇದಾಗಿದೆ ಈಗ. ಆನಂತರ ಇದಕ್ಕೆ ನಾನಿಲ್ಲಿ 1.5 ಟೀ ಸ್ಪೂನ್ ಆಗುವಷ್ಟು ಅಚ್ಕಾರದ ಪುಡಿನ ಸೇರಿಸ್ಕೊಳ್ತಾ ಇದ್ದೀನಿ. ನಿಮ್ಮ ಖಾರಕ್ಕೆ ಅನುಗುಣವಾಗಿ ನೀವಿಲ್ಲಿ ಖಾರವನ್ನು ಹಾಕ್ಕೊಳ್ಬೋದು. ಕಡಿಮೆ ಬೇಕಿತ್ತು ಅಂದರೆ ಇನ್ನೂ ಕಡಿಮೆ ಕೂಡ ನೀವಿಲ್ಲಿ ಹಾಕ್ಕೊಳ್ಬೋದು. ಆನಂತರ 1 ಟೀ ಸ್ಪೂನ್ ಆಗುವಷ್ಟು ಧನಿಯಾ ಪೌಡರನ್ನು ಹಾಕ್ಕೊಳ್ತಾ ಇದ್ದೀನಿ. ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಗರಂ ಮಸಾಲ. ಗರಂ ಮಸಾಲ ಹಾಕಾದ್ಮೇಲೆ ನಾವು ಅರಿಶಿನ ಬೇಕಿದ್ದರೆ ಈ ಸಮಯದಲ್ಲಿ ಹಾಕ್ಕೊಳ್ಬೋದು. ನಾನು ತರಕಾರಿಗಳನ್ನು ಹುರಿಯುವಂಥ ಸಮಯದಲ್ಲೇ ಸ್ವಲ್ಪ ಅರಿಶಿನ ಹಾಕಿದ್ದೆ, ಹಾಗಾಗಿ ಅರಿಶಿನ ಏನೂ ಹಾಕ್ತಾಯಿಲ್ಲ. ಈ ಡ್ರೈ ಮಸಾಲೆಗಳನ್ನು ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದಮೇಲೆ 1 ಅಥವಾ 1.5 ಟೀ ಸ್ಪೂನ್ ಆಗುವಷ್ಟು ಮೊಸರು ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಸಿಹಿಯಾಗಿರುವಂಥ ಮೊಸರನ್ನೇ ಹಾಕ್ಕೊಳ್ಬೇಕು. ಹುಳಿ ಇರುವಂಥದ್ದನ್ನು ಹಾಕ್ಕೊಂಡ್ರೆ ಅಷ್ಟು ರುಚಿ ಬರೋದಿಲ್ಲ. ಹಾಗಾಗಿ ನೋಡಿ, ಈ ರೀತಿ ಮೊಸರು ಹಾಕಿದ್ಮೇಲೆ ಚೆನ್ನಾಗಿ ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಅಥವಾ ನಾವು ಫ್ರೆಶ್ ಕ್ರೀಮನ್ನು ಸೇರಿಸ್ತೀವಿ ಅಂದರೆ ನೀವು ಈ ರೀತಿ ಗ್ರೇವಿ ಎಲ್ಲ ಮಾಡ್ಕೊಂಡಿದ್ದಾದಮೇಲೆ ಕೊನೆಯಲ್ಲಿ ಸೇರಿಸ್ಕೊಂಡ್ರು ಕೂಡ ರುಚಿ ಚೆನ್ನಾಗಿರತ್ತೆ. ಅಥವಾ ಈ ರೀತಿ ಮೊಸರು ಕೂಡ ಹಾಕ್ಕೊಳ್ಳೋದ್ರಿಂದನೂ ಕೂಡ ರುಚಿ ತುಂಬಾ ಚೆನ್ನಾಗಿ ಬರುತ್ತೆ. ನೋಡಿ, ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡಿಬಿಟ್ಟು ಮತ್ತೆ ಲಿಡ್ಡನ್ನು ಕ್ಲೋಸ್ ಮಾಡಿ 2 ನಿಮಿಷಗಳವರೆಗೆ ಇದನ್ನು ಎಣ್ಣೆಯಲ್ಲಿ ಫ್ರೈ ಆಗಲಿಕ್ಕೆ ಹಾಗೇ ಬಿಡಬೇಕು. ನಾವು ಡ್ರೈ ಮಸಾಲೆ ಮತ್ತು ಮೊಸರೆಲ್ಲ ಹಾಕಿದ್ವಲ್ಲ, ಅದನ್ನು ಎಣ್ಣೆಯಲ್ಲಿ ಹಾಗೇ ಸ್ವಲ್ಪ ಬೇಯಲಿಕ್ಕೆ ಬಿಡಬೇಕಾಗತ್ತೆ. ನೋಡಿ, ಇದು ಆಗಿದೆ. ಈಗ ಈ ಸಮಯದಲ್ಲಿ ನಾನು ಏನು ರುಬ್ಬಿಟ್ಕೊಂಡಿದ್ನಲ್ಲ ಆ ಒಂದು ಮಿಕ್ಸಿ ಜಾರ್ಗೆ ಸ್ವಲ್ಪ ನೀರನ್ನು ಹಾಕಿಬಿಟ್ಟು ಈ ಒಂದು ಗ್ರೇವಿನ ತೆಳು ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ನಾವು ತರಕಾರಿಗಳನ್ನು ಸ್ವಲ್ಪ ಬೇಯಿಸ್ಕೊಳ್ಬೇಕು, ಹಾಗಾಗಿ ಗ್ರೇವಿಯನ್ನು ಸ್ವಲ್ಪ ತೆಳು ಮಾಡ್ಕೊಳ್ತಾ ಇದ್ದೀನಿ, ನೀರು ಹಾಕ್ಕೊಳ್ತಾ ಇದ್ದೀನಿ. ನೋಡಿಕೊಂಡು ನೀರನ್ನು ನೀವು ಹಾಕ್ಕೊಳ್ಳಿ. ತುಂಬ ತೆಳು ಬೇಕು ಗಟ್ಟಿ ಬೇಕು ನೋಡಿಕೊಂಡು ಹಾಕ್ಕೊಳ್ಬೋದು. ತುಂಬ ತೆಳು ಇದ್ದರೆ ಅಷ್ಟು ರುಚಿಯಾಗಿರೋದಿಲ್ಲ, ಹಾಗಾಗಿ ಸ್ವಲ್ಪ ಗಟ್ಟಿಯಾಗಿಯೇ ಮಾಡ್ಕೊಳ್ಳಿ. ನೋಡಿ, ನೀರು ಹಾಕಾದ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ರುಚಿಗೆ ತಕ್ಕಷ್ಟು ಉಪ್ಪನ್ನು ನಾನಿಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ನಾವು ತರಕಾರಿಗಳಿಗೆ ಯಾವುದೇ ರೀತಿ ಉಪ್ಪು ಹಾಕಿಲ್ಲ, ಹಾಗಾಗಿ ಈ ಸಮಯದಲ್ಲೇ ಉಪ್ಪು ಹಾಕ್ಕೊಳ್ಬೇಕು. ಇನ್ನು ಇದು ಒಂದು ಕುದಿ ಬರಲಿಕ್ಕೆ ಶುರುವಾಗಿದೆ, ಅಂದರೆ ಕುದಿ ಬರಲಿಕ್ಕೆ ಶುರುವಾಗಿದೆ ಅನ್ನುವಂಥ ಸಮಯದಲ್ಲಿ ನಾವು ಮೊದಲೇ ಏನು ಹುರಿದಿಟ್ಕೊಂಡಿದ್ವಲ್ಲ ತರಕಾರಿಗಳು, ಅದನ್ನು ನಾನಿಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ತರಕಾರಿಗಳನ್ನೆಲ್ಲ ಹಾಕಾದ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ತರಕಾರಿಗಳನ್ನು ಸ್ವಲ್ಪ ಹುರಿದಿರೋದಷ್ಟೇ, ಅದು ಸ್ವಲ್ಪ ಬೇಯಬೇಕಲ್ಲ, ಹಾಗಾಗಿ ಒಂದು 5-6 ನಿಮಿಷಗಳವರೆಗೆ ಫ್ಲೇಮನ್ನು ಮೀಡಿಯಮಲ್ಲಿ ಇಟ್ಕೊಂಡು ಚೆನ್ನಾಗಿ ಬೇಯಿಸ್ಕೊಳ್ಳಿ. ನೋಡಿ, ಈ ರೀತಿ ಚೆನ್ನಾಗಿ ಇದು ಕುದಿ ಬರ್ತಾ ಇದೆ, ಅಂದರೆ ತರಕಾರಿಗಳು ಸ್ವಲ್ಪ ಬೆಂದಿದೆ. ಈ ಸಮಯದಲ್ಲಿ ನಾನು ಗ್ಯಾಸ್ ಆಫ್ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಮೇಲ್ಗಡೆ ಕೊತ್ತಂಬರಿ ಸೊಪ್ಪನ್ನು ಹಾಕ್ಬಿಟ್ರೆ ಸೂಪರಾಗಿರುವಂಥ ಹೋಟೆಲ್ ಶೈಲಿಯ ಒಂದು ಗ್ರೇವಿ ಅನ್ನುವಂಥದ್ದು ರೆಡಿ ಆಗುತ್ತೆ. ನಾನು ಮೊದಲೇ ಹೇಳಿದಾಗೆ ನೀವು ತರಕಾರಿಗಳು ಬೇಡ ಅಂತಂದರೆ ಬರೀ ಪನ್ನೀರ್ ಹಾಕ್ಕೊಳ್ಬೋದು, ಅಥವಾ ಅದ್ರ ಜೊತೆಗೇ ಪನ್ನೀರ್ ಕೂಡ ಸೇರಿಸ್ಕೊಳ್ಬೋದು. ತುಂಬ ರುಚಿಯಾಗಿರುತ್ತೆ. ಹೊರಗಡೆ ತಿಂತೀವಲ್ಲ ಹೋಟೆಲ್ಗಳಲ್ಲಿ ಅದೇ ಟೇಸ್ಟ್ ಇರುತ್ತೆ. ಖಂಡಿತ ಒಮ್ಮೆ ಟ್ರೈ ಮಾಡಿ ನೋಡಿ ಈ ಒಂದು ರೆಸಿಪಿಯನ್ನು. ಇನ್ನು ಈ ಒಂದು ಗ್ರೇವಿ ಒಟ್ಟಿಗೆ ನಾನಿಲ್ಲಿ ಚಪಾತಿನ ಮಾಡಿದ್ದೀನಿ. ಅಥವಾ ನೀವು ನಾನ್ಗಳನ್ನು ಮಾಡ್ಕೊಳ್ಬೋದು, ಮೈದಾ ಚಪಾತಿಗಳನ್ನು ಮಾಡ್ಕೊಳ್ಬೋದು, ತುಂಬ ರುಚಿಯಾಗಿರುತ್ತೆ. ಆದರೆ ಮೈದಾ ಅಷ್ಟೊಂದು ಆರೋಗ್ಯಕ್ಕೆ ಒಳ್ಳೆಯದಲ್ಲ, ಹಾಗಾಗಿ ಗೋಧಿ ಹಿಟ್ಟಿನ ಚಪಾತಿ ಮಾಡ್ಕೊಳ್ಳಿ, ತುಂಬ ರುಚಿಯಾಗಿರುತ್ತೆ. ಟೇಸ್ಟ್ ಅಷ್ಟೇ ಚೆನ್ನಾಗಿರತ್ತೆ ಚಪಾತಿ ಜೊತೆಗೂ ಕೂಡ. ಕೆಲವೊಬ್ಬರಿಗೆ ಆ ರೀತಿ ಪಲ್ಯಗಳ ಜೊತೆಗೆ ನಾನು ಅಥವಾ ರೋಟಿ ಈ ರೀತಿಯೇ ಇಷ್ಟ ಆಗುತ್ತೆ, ಅದನ್ನು ಕೂಡ ನೀವು ಮಾಡ್ಕೊಳ್ಬೋದು. ನಾನಿಲ್ಲಿ ಚಪಾತಿಯನ್ನು ಮಾಡ್ತಾಯಿದ್ದೀನಿ. ಮಕ್ಳಿಗೆ ತಿನ್ನಲಿಕ್ಕೆ ಮತ್ತು ಬಾಕ್ಸಿಗೆ ಹಾಕಲಿಕ್ಕೆ ಎರಡಕ್ಕೂ ನಾನಿಲ್ಲಿ ಚಪಾತಿನೇ ಮಾಡ್ತಾಯಿದ್ದೀನಿ. ಇನ್ನು ಬೀಟ್ರೂಟು ಮತ್ತು ಕ್ಯಾರೆಟ್ ಹಾಕಿಬಿಟ್ಟು ಜ್ಯೂಸನ್ನು ಮಾಡಿದ್ದೀನಿ. ಒಂದು ಲೋಟದಷ್ಟು ಜ್ಯೂಸ್ ಮಾಡಿದ್ರೆ ಇಬ್ರಿಗೂ ಅರ್ಧ ಅರ್ಧ ಲೋಟ ಕೊಟ್ಬಿಡ್ತೀನಿ. ಕೆಲವೊಮ್ಮೆ ಬೆಳಗ್ಗೆ ಜ್ಯೂಸ್ ಕುಡಿಯೋದಕ್ಕಾಗೋದಿಲ್ಲ ಅನ್ನೋಂಥ ಸಮಯದಲ್ಲಿ ಕೆಲವೊಮ್ಮೆ ಬಾಕ್ಸಿಗೆ ಕೂಡ ತೊಗೊಂಡೋಗ್ತಾರೆ. ಕ್ಯಾರೆಟು, ಬೀಟ್ರೂಟ್ ಆಗಿರ್ಬೋದು ಅಥವಾ ದಾಳಿಂಬೆ ಈ ರೀತಿಯಾಗಿ ತೊಗೊಂಡೋಗ್ತಾರೆ. ಇವತ್ತು ಜ್ಯೂಸನ್ನು ಮಾಡಿದ್ದೀನಿ. ಒಂದು ಲೋಟದಷ್ಟು ಮಾಡಿದ್ರೆ ಇಬ್ಬರೂ ಕುಡಿದ್ಬಿಡ್ತಾರೆ. ಜಾಸ್ತಿ ಪ್ರಮಾಣದಲ್ಲಿ ಕೂಡ ಬೆಳಗಿನ ಸಮಯದಲ್ಲಿ ಮಕ್ಕಳಿಗೆ ಈ ರೀತಿ ಜ್ಯೂಸ್ಗಳನ್ನು ಕುಡಿಯೋದು ಇಷ್ಟ ಆಗೋದಿಲ್ಲ, ಹಾಗಾಗಿ ಸ್ವಲ್ಪ ಕಡಿಮೆ ಪ್ರಮಾಣದಲ್ಲೇ ಮಾಡಿಕೊಡ್ತೀನಿ. ಇನ್ನು ನೋಡಿ, ತಿಂಡಿಗೆ ಚಪಾತಿ, ನಾವು ಮಾಡಿರುವಂಥ ಗ್ರೇವಿ, ಅದ್ರ ಜೊತೆಗೆ ಸ್ವಲ್ಪ ಸೌತೆಕಾಯಿ, ಸೂಪರ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಖಂಡಿತ ಒಮ್ಮೆ ಈ ಒಂದು ರೆಸಿಪಿನ ಟ್ರೈ ಮಾಡಿ ನೋಡಿ. ಇನ್ನು ಬಾಕ್ಸಿಗೆ ಕೂಡ ನಾನಿಲ್ಲಿ ಹಾಕಿಟ್ಟಿದ್ದಾಗಿದೆ ಚಪಾತಿ ಪಲ್ಯ, ಅದ್ರ ಜೊತೆಗೆ ಸೌತೆಕಾಯಿ ಏನಿತ್ತು ಅದನ್ನು ಕೂಡ ಹಾಕಿಟ್ಟಿದ್ದೀನಿ.
ಇನ್ನು ಇಷ್ಟೆಲ್ಲ ಕೆಲಸಗಳ ಮಧ್ಯೆ ನೋಡಿ, ಮಕ್ಕಳಿಗೆ ಎರಡು ಜಡೆ ಹಾಕಬೇಕು. ಅದರಲ್ಲೂ ಹೆಣ್ಮಕ್ಳಿದ್ದಾರೆ, ಸ್ವಲ್ಪ ಉದ್ದ ಕೂದಲು ಬೆಳೆದ್ಬಿಟ್ಟಿದೆ ಅಂದರೆ ಖಂಡಿತವಾಗ್ಲೂ ಎರಡು ಜಡೆ ಕಂಪಲ್ಸರಿ ಅಂತಲೇ ಹೇಳ್ಬೋದು. ಬೆಳಗಿನ ಸಮಯದಲ್ಲಿ ಖಂಡಿತ ಇದೊಂದು ಕಿರಿಕಿರಿ ಅನಿಸುತ್ತೆ ಕೆಲವೊಮ್ಮೆ, ಆದರೂ ಕೂಡ ಏನು ಮಾಡೋದಕ್ಕಾಗೋದಿಲ್ಲ. ಸ್ಕೂಲ್ನವರು ಪನಿಷ್ಮೆಂಟ್ ಅಂತೇಳಿ ಮಕ್ಕಳಿಗೆ ಹೆದರಿಸ್ಬಿಟ್ಟಿರ್ತಾರೆ. ಹಾಗಾಗಿ ಇಬ್ರಿಗೂ ಕೂಡ ನಾನಿಲ್ಲಿ ಎರಡು ಜಡೆಯನ್ನು ಹಾಕಿ ಕಳಿಸ್ತೀನಿ. ಇನ್ನು ಮಕ್ಕಳು ಕೂಡ ತಿಂಡಿ ಎಲ್ಲ ತಿನ್ಕೊಂಡು ಲಂಚ್ ಎಲ್ಲ ತೊಗೊಂಡು ಸ್ಕೂಲಿಗೆ ಹೊರಟರು. ಅವ್ರು ಹೋಗಾದ್ಮೇಲೆ ಉಳಿದಿರುವಂಥ ಕೆಲಸಗಳು ಮತ್ತು ನನ್ನ ತಿಂಡಿ, ಬಟ್ಟೆ, ಪಾತ್ರೆ, ಕಸ, ಈ ರೀತಿ ಉಳಿದಿರುವಂಥ ಎಲ್ಲ ಕೆಲಸಗಳನ್ನು ಮಾಡ್ಕೊಂಡಾದಮೇಲೆ ನಾನು ಸ್ವಲ್ಪ ಫ್ರೀ ಆಗ್ತೀನಿ. ಆಮೇಲೆ ನನ್ನ ವೀಡಿಯೋಗಳನ್ನು ಮಾಡ್ಕೊಳ್ಳೋದಕ್ಕೆ ಶುರು ಮಾಡ್ತೀನಿ. ನಾನಿಲ್ಲಿ ಹೊಸದಾಗಿ ಒಂದಿಷ್ಟು ಸೀರೆಗಳನ್ನು ತರಿಸಿದ್ದೀನಿ, ಅದನ್ನೇ ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಇದು ಕ್ರೇಪಲ್ಲಿ ಸೆಮಿ ಮೈಸೂರು ಸಿಲ್ಕು, ತುಂಬ ಸಾಫ್ಟಾಗಿರುವಂಥ ಮೆಟೀರಿಯಲು, ಪ್ರೀಮಿಯಂ ಕ್ವಾಲಿಟಿನಲ್ಲಿ ಬರುತ್ತೆ, ತುಂಬ ಸಾಫ್ಟಾಗಿರುತ್ತೆ. ಜೊತೆಗೆ ಒಂದು ಒಳ್ಳೆ ಶೈನಿಂಗ್ ಕೂಡ ಇದೆ ಈ ಒಂದು ಸ್ಯಾರಿನಲ್ಲಿ ಅಂತಲೇ ಹೇಳ್ಬೋದು. ಅದರಲ್ಲಿ ನೋಡಿ, ಇದು ಎಲಿಫೆಂಟ್ ಬಾರ್ಡರು. ಇದಂತೂ ಈಗ ಟ್ರೆಂಡಿಂಗಲ್ಲಿರುವಂಥ ಡಿಸೈನ್ ಅಂತಲೇ ಹೇಳ್ಬೋದು. ತುಂಬ ಮಸ್ತಾಗಿದೆ, ತುಂಬ ಬ್ಯೂಟಿಫುಲ್ ಆಗಿದೆ. ಇದರಲ್ಲಿ ಮೂರು ಕಲರನ್ನು ನಾನು ತರಿಸಿದ್ದೀನಿ. ಈ ಒಂದು ಎಲಿಫೆಂಟ್ ಬಾರ್ಡರ್ ಏನಿದೆ ಇದರಲ್ಲಿ ಮೂರು ಕಲರ್ ಇರುತ್ತೆ. ನಾನು ತೋರಿಸಿದ್ದೀನಲ್ಲ ಮೂರು ಕಲರ್, ಅದು ಎಲಿಫೆಂಟ್ ಬಾರ್ಡರು. ಇದು ಬೇರೆ ಡಿಸೈನಲ್ಲಿ ಬರುತ್ತೆ ನೋಡಿ, ಈ ರೀತಿ ಬರೀ ಲೈನ್ ಬರುತ್ತೆ ನಿಮಗೆ. ಇದು ಕೂಡ ಅಷ್ಟೇ ತುಂಬ ಟ್ರೆಂಡಿಂಗಲ್ಲಿರುವಂಥ ಡಿಸೈನ್ಗಳೇ ಇವೆಲ್ಲವೂ ಅಂತಲೇ ಹೇಳ್ಬೋದು. ಅದರಲ್ಲಿ ಒಂದಕ್ಕಿಂತ ಒಂದು ಕಲರು ತುಂಬ ಬ್ಯೂಟಿಫುಲ್ ಆಗಿದ್ದಾವೆ ಅಂತಲೇ ಹೇಳ್ಬೋದು. ನೋಡಿ, ನಿಮಗೆ ಬಾರ್ಡರ್ ಏನು ಬರುತ್ತಲ್ಲ, ಸೆರ್ಗು ಮತ್ತು ಬ್ಲೌಸು ಅದೇ ರೀತಿಯಾಗಿ ಬರುತ್ತೆ. ತುಂಬ ಗ್ರ್ಯಾಂಡಾಗಿ ಕಾಣುವಂಥ ಒಂದು ಸೀರೆ ಅಂತಲೇ ಹೇಳ್ಬೋದು. ಇನ್ನು ನಾನು ಹಾಕಿದ್ದೀನಲ್ಲ ಈ ಒಂದು ಸೀರೆನಲ್ಲಿ 4 ಕಲರ್ ಇದೆ. ನಾನು ಹಾಕಿರುವಂಥ ಪಿಂಕ್ ಕಲರ್ ಒಂದು, ಇಲ್ಲಿ ತೋರಿಸ್ತಾ ಇದ್ದೀನಲ್ಲ ಮರೂನ್ ಕಲರ್ ಒಂದು, ಗ್ರೀನ್ ಕಲರ್ ಒಂದು, ಇನ್ನೊಂದು ಬ್ಲೂ ಕಲರ್ ಒಂದು. ಇದು ಬೆಂಟೆಕ್ಸ್ ಬಾರ್ಡರಲ್ಲಿ ಬರುತ್ತೆ. ಇದು ಸಹ ನಿಮಗೆ ಕ್ರೇಪು ಸೆಮಿ ಮೈಸೂರು ಸಿಲ್ಕಲ್ಲಿ ಬರುತ್ತೆ. ಇದ್ರ ಸೆರ್ಗು ತುಂಬ ಗ್ರ್ಯಾಂಡಾಗಿ ಬರುತ್ತೆ. ಜೊತೆಗೆ ಸೇಮ್ ಕಲರಲ್ಲೇ ನಿಮಗೆ ಬ್ಲೌಸ್ ಪೀಸ್ ಕೂಡ ಬರುತ್ತೆ. ಇನ್ನು ನಾನು ತೋರಿಸಿರುವಂಥ ಈ ಮೂರು ಪ್ಯಾಟ್ರನ್ ಸೀರೆಗಳೇನಿದೆ ಸೆಮಿ ಮೈಸೂರು ಸಿಲ್ಕು ಕ್ರೇಪಲ್ಲಿ, ಈ ಸೀರೆಗಳ ಬೆಲೆ ಬಂದ್ಬಿಟ್ಟು 1200, 300, 400 ಈ ರೀತಿಯಾಗಿದೆ. ನೀವು ಬೇಕಾದರೆ ಕೇಳ್ಬೋದು ಮಾರ್ಕೆಟಲ್ಲಿ. ಆದರೆ ಹಬ್ಬದ ಆಫರ್ ಆಗಿ ನಾನು ಈ ಒಂದು ಸೀರೆಗಳನ್ನು ಬರೀ 1000ಗೆ ಕೊಡ್ತಾ ಇದ್ದೀನಿ. ಬರೀ 1000 ರುಪೀಸಿಗೆ ಈ ಮೂರು ಸೀರೆಗಳಲ್ಲಿ ನಿಮಗೆ ಯಾವುದು ಇಷ್ಟ ಆಯಿತು, ನಾನು ಮತ್ತೆ ರಿಪೀಟ್ ಮಾಡ್ತಾ ಇದ್ದೀನಿ ಅದನ್ನು. ಆ ಒಂದು ಸೀರೆಗಳನ್ನು ನೀವು ಸ್ಕ್ರೀನ್ಶಾಟ್ ತೆಗೆದು ಮೇಲ್ಗಡೆ ಕಾಣ್ತಾ ಇರೋವಂಥ ನಂಬರ್ಗೆ ವಾಟ್ಸಪ್ಪನ್ನು ಮಾಡ್ಕೊಳ್ಬೋದು. ತುಂಬ ಕಡಿಮೆ ಬೆಲೆಗೆ ನಮ್ಗೆ ಏನು ಸಿಗುತ್ತಲ್ಲ ಅದೇ ಒಂದು ಬೆಲೆಗೆ ನಾನಿಲ್ಲಿ ಈ ಒಂದು ಸೀರೆಗಳನ್ನು ಕೊಡ್ತಾ ಇದ್ದೀನಿ. ನಿಮಗೆ ಯಾವ ಸೀರೆ ಇಷ್ಟ ಆಯಿತು ಅದನ್ನು ಸ್ಕ್ರೀನ್ಶಾಟ್ ತೆಗೆದ್ಬಿಟ್ಟು ಮೇಲ್ಗಡೆ ನಂಬರ್ ಕಾಣ್ತಿದೆಯಲ್ಲ ಅದಕ್ಕೆ ವಾಟ್ಸಪ್ ಮಾಡ್ಕೊಳ್ಳಿ. ಇದಾಗಿತ್ತು ಸ್ನೇಹಿತರೆ ಇವತ್ತಿನ ಈ ಒಂದು ವಿಡಿಯೋ. ನಾನು ಸಿಗ್ತೀನಿ ಮತ್ತೊಂದು ಹೊಸ ವಿಡಿಯೋದೊಂದಿಗೆ. ಅಲ್ಲಿವರೆಗೂ ಹೋಗಿ ಬರಲಾ. Thank you.